ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely foodಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಒಂದು ವೆರೈಟಿ ಆಗಿರುವಂಥ ಒಂದು ರೆಸಿಪಿ ಜೊತೆನೆ ಬಂದಿದ್ದೀನಿ. ಹೆಲ್ದಿಯಾಗಿಯೇ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ನೋಡಿ, ಅದಕ್ಕೋಸ್ಕರ ನಾನಿಲ್ಲಿ ಕಲ್ಲಂಗಡಿ ಹಣ್ಣು ತಗೊಂಡಿದ್ದೀನಿ. ಅರ್ಧ ಭಾಗದಲ್ಲ, ಕಾಲು ಭಾಗದಷ್ಟು ತಗೊಂಡಿರೋದು. ಮೊದಲು ಕಲ್ಲಂಗಡಿ ಹಣ್ಣಿಂದ ಇದನ್ನೆಲ್ಲ ತೆಗೆದ್ಬಿಟ್ಟು ನಮ್ಗೆ ಇದರ ಜ್ಯೂಸ್ ರೆಡಿ ಮಾಡಬೇಕು. ನೋಡಿ, ಈ ರೀತಿ ತೆಗಿತಾ ಇದ್ದೀನಿ ನಾನೆಲ್ಲ ಕೂಡ ಫುಲ್ಲಾಗಿ ತಗೊಂಡಿದ್ದೀನಿ. ನೋಡಿ, ಇನ್ನು ಇದರ ಬೀಜ ಎಲ್ಲ ತೆಗೆದ್ಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟು ಜ್ಯೂಸ್ ರೆಡಿ ಮಾಡಬೇಕು. ನೋಡಿ, ಇದರಲ್ಲಿ ಫುಲ್ಲಾಗಿ ಬೀಜ ಎಲ್ಲ ಅದೇ ರೀತಿ ಇದೆ. ನಾನು ಅದನ್ನೆಲ್ಲ ತೆಗೆದು ಜ್ಯೂಸ್ ರೆಡಿ ಮಾಡ್ತೀನಿ. ನೋಡಿ, ಇಲ್ಲಿ ಜ್ಯೂಸ್ ರೆಡಿ ಆಗಿದೆ. ಇನ್ನು ಇದನ್ನು ಜರಡಿಯಲ್ಲಿ ಹಾಕ್ಬಿಟ್ಟು ಸೋಸಿ ಉಪಯೋಗಿಸಬೇಕು. ಈ ರೀತಿ ಮಾಡಿಬಿಟ್ಟು ಏನಾದರೂ ಬೀಜ ಏನಾದರೂ ಇದ್ದರೆ ಅದರಲ್ಲಿ ಇರಲಿ ಅಂತ ಈ ರೀತಿ ಮಾಡೋದು. ನೋಡಿ, ಜ್ಯೂಸು ಸಿಕ್ಕಿದೆ ನಮಗೆ. ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಇಲ್ಲಿ ರೆಡಿಯಾಗಿದೆ. ಕಲರ್ ನೋಡಿ ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಒಂದು ಸೋಸ್ ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ನಾನಿಲ್ಲಿ ಒಂದು ಕಪ್ಪು ಹುಡಿ ಮಾಡಿಟ್ಟಿರುವಂಥ ಬೆಲ್ಲ, ಅದಕ್ಕೆ ಕಾಲು ಕಪ್ಪು ನೀರು ಹಾಕ್ಬಿಟ್ಟು ಸ್ಟವ್ ಆನ್ ಮಾಡಿಬಿಟ್ಟು ಇದನ್ನು ಕರಗಿಸ್ತಾ ಇದ್ದೀನಿ. ಅಂದರೆ ಬೆಲ್ಲದ ಪಾಕ ರೆಡಿ ಮಾಡಬೇಕು ಅಂದರೆ ಜಸ್ಟ್ ಕರಗಿದ್ರೆ ಸಾಕು, ಜಾಸ್ತಿ ಪಾಕ ಸೆಟ್ ಬರಬೇಕು ಆ ಥರ ಏನಿಲ್ಲ. ನೋಡಿ, ಈ ರೀತಿ ಕರಗಿಸ್ಕೊಳ್ಳಿ. ನೋಡಿ, ಬೆಲ್ಲ ಎಲ್ಲ ಕರಗಿ ಸೆಟ್ಟಾಗಿ ಸಿಕ್ಕಿದೆ ನಮಗೆ. ನೋಡಿ, ಈ ರೀತಿ ಇದೆ, ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಇನ್ನು ಇದನ್ನು ಸೈಡಲ್ಲಿ ಇಟ್ಕೊಳ್ಳಿ. ಇದು ಉಪಯೋಗಿಸುವಾಗ ಜರಡಿಯಲ್ಲಿ ಸೋಸಿನೇ ಉಪಯೋಗಿಸಬೇಕು. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೆ ಒಂದು ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಬಿಟ್ಟು ಅರ್ಧ ಕಪ್ ರವೆ ಹಾಕ್ತಾ ಇದ್ದೀನಿ. ಬಾಂಬೆ ರವೆ ಉಪಯೋಗಿಸಿರೋದು, ನಾವು ಉಪ್ಪಿಟ್ಟೆಲ್ಲ ಮಾಡ್ತೀವಲ್ವ ಅದೇ. ಇನ್ನು ಇದನ್ನು ರೋಸ್ಟ್ ಮಾಡ್ಕೊಳ್ಳಿ ತುಪ್ಪದಲ್ಲಿ, ಮೀಡಿಯಂ ಫ್ಲೇಮಲ್ಲಿಟ್ಟೆ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ರವೆ ಎಲ್ಲ ರೋಸ್ಟ್ ಆಗಿ ರೆಡಿ ಆಗಿದೆ, ಸಾಕು. ನಾನು ನೆಕ್ಸ್ಟ್ ಇದನ್ನು ತೆಗ್ ತೆಗಿತಾ ಇದ್ದೀನಿ. ಈ ಪ್ಯಾನಿಂದ ತೆಗೆದು ಬೇರೊಂದು ಪ್ಲೇಟಿಗೆ ಹಾಕಿಡ್ತಾ ಇದ್ದೀನಿ. ನೆಕ್ಸ್ಟ್ ಅದೇ ಪ್ಯಾನಿಗೆ ನಾವು ರೆಡಿ ಮಾಡಿಟ್ಟಿರುವಂತಹ ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಇದೆಯಲ್ವಾ, ಅದನ್ನು ಅಳತೆ ಮಾಡಿ ಸೇರಿಸಬೇಕು. ಎರಡು ಕಪ್ ಅಂದರೆ ಅರ್ಧ ಕಪ್ ರವೆಗೆ ಎರಡು ಕಪ್ ಜ್ಯೂಸ್ ಹಾಕ್ ಹಾಕ್ಕೊಂಡಿದ್ದೀನಿ. ಇನ್ನು ಇದನ್ನು ಚೆನ್ನಾಗಿ ಕುದಿ ಬರೋದಿಕ್ಕೆ ಬಿಡಬೇಕು. ಅಷ್ಟೊತ್ತಿಗೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಳ್ಳಿ, ಒಂದು ಟೇಸ್ಟ್ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ. ಇನ್ನೆಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಕುದಿ ಬರಲಿ ಇದು. ಅಷ್ಟೊತ್ತು ವೆಯ್ಟ್ ಮಾಡೋಣ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇನ್ನು ಕುದಿ ಬಂದ ಮೇಲೆ ಸ್ವಲ್ಪ ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಕಡಿಮೆ ಉರಿಯಲ್ಲಿ ಇಟ್ಬಿಟ್ಟು ನಾವು ಹುರಿದು ಹುರಿದಿಟ್ಕೊಂಡಿರುವಂತಹ ರವೆ ಇದೆಯಲ್ವ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಬಿಟ್ಟು ಈ ರವೆ ಈ ಕಲ್ಲಂಗಡಿ ಹಣ್ಣಿನ ಜ್ಯೂಸಿನಲ್ಲೇ ಚೆನ್ನಾಗಿ ಬೆಂದು ಸಿಗಬೇಕು ನಮಗೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಗೆ ಇವಾಗ ಗೊತ್ತಾಗಿರ್ಬೋದು ನಾನಿಲ್ಲೊಂದು kesaribath ಮಾಡ್ತಾ ಇರೋದು. ಯಾವುದೇ food ಕಲರ್ ಆ ಥರ ಏನು ಬಳಸದೆ ನಾನಿಲ್ಲೊಂದು ಕಲ್ಲಂಗಡಿ ಹಣ್ಣಿನ ಫ್ಲೇವರಲ್ಲಿ ಮಾಡ್ತಾ ಇರೋದು. ನೋಡಿ, ರವೆ ಎಲ್ಲ ಚೆನ್ನಾಗಿ ಬೆಂದು ಸಿಕ್ಕಿದೆ ನಮಗೆ. ಈ ರೀತಿ ಬರಬೇಕು. ಅಂದರೆ ನಾವು ಇನ್ನು ನೆಕ್ಸ್ಟ್ ನಾವು ಬೆಲ್ಲದ ಪಾಕ ಸೇರಿಸೋದು, ಆದ ಕಾರಣ ಚೆನ್ನಾಗಿ ಬೆಂದಿರಬೇಕು. ಬೆಲ್ಲದ ಪಾಕ ಸೇರಿಸ್ ಸೇರಿಸಿದ ಮೇಲೆ ಅದು ಬೇಯಲ್ಲ, ಆದ ಕಾರಣ ಈ ರೀತಿ ಮಾಡೋದು. ನಾವು ರೆಡಿ ಮಾಡಿಟ್ಟಿರುವ ಬೆಲ್ಲದ ಪಾಕ ಇದೆಯಲ್ವಾ, ಅದನ್ನು ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಬೆಲ್ಲ ಹಾಕ್ಕೊಳ್ಳೋದು, ಸಕ್ಕರೆ ಉಪಯೋಗಿಸ್ತಾ ಇಲ್ಲ. ಇನ್ನು ನಿಮಗೆ ಕಲರ್ ನೋಡಿ ಚೆನ್ನಾಗಿ ಕಲರು ಸಿಕ್ಕಿದೆ. ಇವಾಗ ಆ ಎರಡು ಕಲ್ ಕಲರ್ ಕೂಡ ಮಿಕ್ಸ್ ಆಗಿಬಿಟ್ಟು ಒಂದು ಸೂಪರ್ ಆಗಿರುವಂತಹ ಕಲರ್ ಬಂದಿದೆ. ಯಾವುದೇ food ಕಲರ್ನ ಅವಶ್ಯಕತೆ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಕರೆಕ್ಟಾಗಿ ಸೆಟ್ಟಾಗಿ ಮಿಕ್ಸ್ ಆಗಿ ಸಿಕ್ಕಿದೆ ನಮಗೆ. ನಾವು ಇದರಿಗೆ ತುಪ್ಪ ಹಾಕ್ಕೊಂಡಿಲ್ಲ, ಇನ್ನು ಇದಕ್ಕೆ ತುಪ್ಪ ಸೇರಿಸ್ತಾ ಇದ್ದೀನಿ. ಲಾಸ್ಟ್ ಸ್ಟೇಜಲ್ಲಿ ತುಪ್ಪ ಹಾಕ್ಕೊಳ್ಳಿ. ಮೂರು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕ್ಬಿಟ್ಟು ಇನ್ನು ಜಸ್ಟ್ ಮಿಕ್ಸ್ ಮಾಡಿಬಿಟ್ಟು ಈ ತುಪ್ಪ ಎಲ್ಲ ಎಳ್ಕೊಂಡ್ರೆ ಸಾಕು, ಅದಕ್ಕಿಂತ ಜಾಸ್ತಿ ಬಿಸಿ ಮಾಡುವ ಅವಶ್ಯಕತೆ ಇಲ್ಲ. ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡುವಾಗ ತುಪ್ಪ ಎಲ್ಲ ಎಳ್ಕೊಳ್ಬೇಕು, ಅಂದರೆ ಎಕ್ಸ್ಟ್ರಾ ಹೊರಗಡೆ ಎಲ್ಲ ಬಂದಿರಬಾರ್ದು. ಆ ರೀತಿ ಬರುವಾಗ ನಿಮಗೆ ಸ್ಟವ್ ಆಫ್ ಮಾಡ್ಬೋದು. ನೋಡಿ ಎಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ ರೆಡಿ ಆಗಿದೆ. ಸೂಪರ್ ಆಗಿರುವಂತಹ ಕಲ್ಲಂಗಡಿ ಹಣ್ಣಿನ ಫ್ಲೇವರಲ್ಲಿ ಮಾಡಿರುವಂತಹ ಒಂದು kesaribath ಇಲ್ಲಿ ರೆಡಿ ಆಗಿದೆ. ಅದು ಸಕ್ಕರೆ ಬಳಸದೆ ಮಾಡಿರೋದು. ನೋಡಿ ಅದು ನಾವು ಇವಾಗ ಈ ರೀತಿ ಸೌಟಿಂದ ನಾವು ಈ ರೀತಿ ತೆಗೆದು ಮೇಲಿಂದ ಕೆಳಗಡೆ ಬೀಳುವಾಗ ನೋಡಿ ಈ ಕನ್ಸಿಸ್ಟೆನ್ಸಿಯಲ್ಲಿ ಬರಬೇಕು. ಅಂದರೆ ನೋಡಿ ನೋಡಿ ಈ ಹದಕ್ಕೆ ಬರಬೇಕು. ಈ ರೀತಿ ಬಂದರೆ ನಮಗೆ ಸ್ಟವ್ ಆಫ್ ಮಾಡ್ಬೋದು. ಇದಕ್ಕಿಂತ ಜಾಸ್ತಿ ಆಗಿಬಿಟ್ರೆ ಆಮೇಲೆ ಕೇಸರಿ ಭಾತ ಅಂದರೆ ಆರಿದ ಮೇಲೆ ಅದು ಗಟ್ಟಿ ಆಗುತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡೋದು. ಸ್ಟವ್ ಆಫ್ ಮಾಡ್ಕೊಳ್ಳಿ. ಇನ್ನು ಇದನ್ನೊಂದು ಸರ್ವಿಂಗ್ ಬೌಲಿಗೆ ಹಾಕ್ಬಿಟ್ರೆ ರುಚಿಯಾಗಿರುವಂತಹ kesaribath ರೆಡಿ ಆಗುತ್ತೆ. ಈ ಫ್ಲೇವರಲ್ಲಿ ನೀವು ಇದುವರೆಗೆ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಿಕ್ಕೂ ಮರಿಬೇಡಿ. ನೋಡಿ ಎಷ್ಟೊಂದು ಸಾಫ್ಟ್ ಆಗಿದೆ ಅಂತ. ಓಕೆ, ಇದುವರೆಗೆ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ನೀವು ಒಂದು ವೇಳೆ ಈ ವಿಡಿಯೋ ಫೇಸ್ಬುಕ್ ಪೇಜಲ್ಲಿ ನೋಡ್ತಿದ್ರೆ ಈ ಪೇಜ್ ಫಾಲೋ ಮಾಡೋದಿಕ್ಕೂ ಮರಿಬೇಡಿ. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ ನೀವೆಲ್ಲರೂ ಟ್ರೈ ಮಾಡಿ ಟೇಸ್ಟ್ ಮಾಡಿ. Okay, thank you.